ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭದ್ರಾ ಹಾಗೆ ವಿದ್ಯಾ ಇಬ್ಬರ ನಡುವೆ ಒಂದು ದೊಡ್ಡ ಗೋಡೆನೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಈ ಒಂದು ಗೋಡೆಯನ್ನ ಚಿತ್ರ ಚಿತ್ರ ಮಾಡೋಕೆ ವಿದ್ಯಾ ಪ್ರಯತ್ನ ಪಡ್ತಾ ಇದ್ರೆ ಆ ಒಂದು ಗೋಡೆಯನ್ನ ಮತ್ತಷ್ಟು ದೊಡ್ಡದು ಮಾಡಿ ವಿದ್ಯಾ ಮತ್ತೆ ಭದ್ರನನ್ನ ದೂರ ಮಾಡಿ ಭದ್ರನ ಬದುಕಲ್ಲಿ ಎಂಟ್ರಿ ಕೊಡಬೇಕು ಅಂತ ವಿನಂತಿ ಟ್ರೈ ಮಾಡ್ತಿದ್ದಾಳೆ. ಹಾಗಾದ್ರೆ ವಿನಂತಿ ಬೀಸಿದ ಜಾಲಕ್ಕೆ ನಿಜಕ್ಕೂ ಕೂಡ ಭದ್ರ ಬಿದ್ದು ಹೋದ್ರ, ಅಥವಾ ಇಲ್ಲಿ ವಿದ್ಯಾ ಮೇಲೆ ಕೋಪ ಮಾಡ್ಕೊಂಡಿರೋ ಭದ್ರ ಈ ಕ್ಷಣಕ್ಕೂ ಕೂಡ ವಿದ್ಯಾನೇ ನನ್ನ ಹೆಂಡತಿ ಅಂತ ಹೇಳಿ ಇಲ್ಲಿ ಮನೆಯಿಂದ ಹೊರಗಡೆ ದಬ್ಬದ್ರ ವಿನಂತಿನ ಏನಾಯ್ತು ಏನ್ ಕತ್ತ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ವಿದ್ಯಾಳನ್ನ ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ಅವತ್ತು ಭದ್ರ ತನ್ನ ತಂದೆ ಹತ್ರ ವಿದ್ಯಾ ಮೇಲೆ ನನಗೆ ಪ್ರೀತಿ ಆಗಿದೆ ಅಂತ ಹೇಳ್ಕೊಂಡಾಗ ಆ ಒಂದು ಕ್ಷಣ ಬೇಡ ಅಂತ ಹೇಳಿದಂತ ಶಿವರಾಮೇಗೌಡರು ಮತ್ತೊಂದು ಕ್ಷಣ ತನ್ನ ಮಗನ ಒಂದು ಮನಸ್ಸಿಗೆ ಪ್ರೀತಿಗೆ ಬೆಲೆ ಕೊಡ್ತಾರೆ. ಅವನು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡಿದ್ದೆ, ಬಡವರು ಅಂದ್ರೂ ಪರವಾಗಿಲ್ಲ ಅಂತ ಹೇಳಿ ವಿದ್ಯಾ ಜೊತೆ ಭದ್ರನ ಮದುವೆ ಫಿಕ್ಸ್ ಮಾಡ್ತಾರೆ. ಆದ್ರೆ ಅಲ್ಲಿ ವಿದ್ಯಾ ಮೆಡಿಕಲ್ ಓದಬೇಕು, ಡಾಕ್ಟರ್ ಆಗಬೇಕು ಅನ್ನೋ ದೊಡ್ಡ ಕನಸನ್ನ ಕಂಡಿರ್ತಾಳೆ. ಹಾಗಾಗಿ ಹೇಗಾದ್ರೂ ಮಾಡಿ ಮದುವೆನ ನಿಲ್ಲಿಸಬೇಕು ಅಂತ ಟ್ರೈ ಮಾಡಿದ್ದೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಮೆಚುರಿಟಿ ಇಲ್ಲದೆ ಇರೋ ಮೈನರ್ ಹುಡುಗಿನ ಮದುವೆ ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತಾಳೆ. ಹಾಗಾಗಿ ಪೊಲೀಸ್ ಅವರು ಎಂಟ್ರಿ ಕೊಟ್ಟು ಮದುವೆಯನ್ನ ನಿಲ್ಲಿಸ್ತಾರೆ. ಶಿವರಾಮೇಗೌಡ್ರನ್ನ ಆರು ತಿಂಗಳು ಜೈಲಲ್ಲಿರ್ತಾರೆ. ಇದಕ್ಕೆ ಕಾರಣ ಆದಂತಹ ಆಕೆಯನ್ನ ಖಂಡಿತ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಭದ್ರ ಹುಡುಕ್ತಿದ್ದಾರೆ. ಬಟ್ ಭದ್ರಂಗ್ ಗೊತ್ತೇ ಆಗಲ್ಲ ಅದು ತಾನು ಪ್ರೀತಿ ಮಾಡಿದ ವಿದ್ಯಾ ಅಂತ. ಕೊನೆಗೂ ಜೈಲಿಂದ ಬಿಡುಗಡೆ ಆದಂತಹ ಶಿವರಾಮೇಗೌಡರು ಇಲ್ಲಿ ವಿದ್ಯಾನ ಮದ್ವೆ ಮಾಡ್ಕೋಬಾರ್ದು ಅಂತಲ್ವಾ, ಯಾರೋ ಈ ಪಿತೂರಿ ಮಾಡಿದ್ದು, ಅಂದಮೇಲೆ ವಿದ್ಯಾನೇ ನಮ್ಮನೆ ಸುಸಿ ಅಂತ ಹೇಳಿ ತನ್ನ ಮಗನ ಪ್ರೀತಿಯನ್ನ ಒಂದು ಮಾಡ್ತಾರೆ. ಈ ಕಡೆ ವಿದ್ಯಾ ಅನ್ನೋದೇ ಗೊತ್ತಿಲ್ದಿರ್ತಕ್ಕಂಥ ಶಿವರಾಮೇಗೌಡರು ಮತ್ತೆ ಭದ್ರ ಇಬ್ರು ಕೂಡ ಪ್ರತಿ ಕ್ಷಣ ಕೂಡ ತಮ್ಮನ್ನ ಜೈಲಿಗೆ ಕಳ್ಸಿದ್ ಯಾರು ಅನ್ನೋದ್ರ ಬಗ್ಗೆನೇ ಹುಡುಕ್ತಿರ್ತಾರೆ. ಕೊನೆಗೂ ಆ ಒಂದು ವಿಷಯ ಈಶ್ವರಿಗೆ ಗೊತ್ತಿರ್ಲಾಗಿ ಯಾವ ಒಂದು ಕ್ಷಣ ವಿದ್ಯಾ ಚಂಪಾ ಮದುವೆಯನ್ನ ಸುಭಾಷ್ ಜೊತೆ ಮಾಡಿಸಲು ಅದೇ ಕ್ಷಣ ಈಶ್ವರಿ ತಿರುಗಿ ಬೀಳ್ತಾರೆ. ನನ್ನ ಮಗನ ಬದುಕನ್ನ ಹಾಳು ಮಾಡಿದ ವಿದ್ಯಾಗೆ ಯಾವುದೇ ಕಾರಣಕ್ಕೂ ಇನ್ನು ನೆಮ್ಮದಿ ಸಿಗಬಾರ್ದು ಅಂತ ಯೋಚನೆ ಮಾಡಿದ್ದೆ. ಕಡೆಗೂ ಆ ಒಂದು ಸತ್ಯವನ್ನ ಎಲ್ಲರ ಮುಂದೆ ರಿವೀಲ್ ಮಾಡ್ತಾರೆ. ಶಿವರಾಮೇಗೌಡರು, ಭದ್ರೇಗೌಡರು ಎಲ್ರಿಗೂ ಕೂಡ ವಿದ್ಯಾಳಿಂದನೇ ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿದ್ದು, ಜೈಲ್ಗೆ ಹೋಗಿದ್ದು, ಮದ್ವೆ ನಿಲ್ಸಿದ್ದು, ಪೊಲೀಸ್ ಅವ್ರನ್ನ ಕರೆಸಿದ್ದು ಬೇರೆ ಯಾರೂ ಅಲ್ಲ ವಿದ್ಯಾ ಅಂತಕ್ಕಂಥ ವಿಷಯ ಗೊತ್ತಾಗತ್ತ. ವಿಷಯ ಗೊತ್ತಾಗ್ತಿದ್ದಾಗನ ಇಲ್ಲಿ ವಿದ್ಯಾಳನ್ನ ಮನೆಯಿಂದ ಹೊರಗಡೆ ತಪ್ತಾರೆ ಭದ್ರೇಗೌಡರು. ಇಲ್ಲಿ ಅಪ್ಪನ ಪ್ರಾಣಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂಥ ಭದ್ರ ನಿಜಕ್ಕೂ ಕೂಡ ಪ್ರೀತಿ ಮಾಡೋ ಹೆಂಡತಿನೇ ದೂರ ಮಾಡ್ಕೋತಾರೆ. ಈ ಕಡೆ ಶಿವರಾಮೇಗೌಡರು ಕೂಡ ಸೊಸೆ ವಿರುದ್ಧ ಸಿಡಿದೇಳ್ತಾರೆ, ಇಡೀ ಮನೆ ಮೇಲೆ ಕೋಪ ಮಾಡ್ಕೋತಾರೆ. ಅತ್ತ ಕಡೆ ಏನಾದರೂ ಮಾಡಿ ತನ್ನ ಮಗಳನ್ನ ಮತ್ತೆ ಗಂಡನ ಮನೆಗೆ ಸೇರಿಸ್ಬೇಕು ಅಂತ ವಿದ್ಯಾ ತಂದೆ ಪ್ರಯತ್ನ ಪಡ್ತಾರೆ. ಅವರ ಪ್ರಯತ್ನದಲ್ಲಿ ಅವರು ಸಫಲ ಕೂಡ ಆಗ್ತಾರೆ. ಪಂಚಾಯತಿ ತೀರ್ಮಾನ ಮಾಡುತ್ತೆ ವಿದ್ಯಾಳನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ. ಅದೇ ಕಾರಣಕ್ಕೆ ಶಿವರಾಮೇಗೌಡರು ವಿದ್ಯಾಳನ್ನೇನೋ ಮನೆ ಕರ್ಕೊಂಡು ಬರ್ತಾರೆ. ಆದ್ರೆ ಭದ್ರ ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ನನ್ನ ಮನಸ್ಸಲ್ಲಿ ನನ್ನ ಮನೆಯಲ್ಲಿ ಜಾಗ ಇಲ್ಲ ಅಂತದಾಗೆ ಈಶ್ವರಿ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಆ ಒಂದು ಗುಡಿಸಲಿನಲ್ಲಿ ಇಲ್ಲಿ ವಿದ್ಯಾಳನ್ನ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ಭದ್ರನ್ ಜೊತೆ ಸಂಬಂಧ ಇರುವುದಿಲ್ಲ ಅಂತ ತಿಳಿಸಿ ಇಲ್ಲಿ ವಿದ್ಯಾಳನ್ನ ಆ ಒಂದು ಮನೆಯಲ್ಲಿ ಇರಿಸ್ತಾರೆ. ಇದರ ನಡುವೆ ವಿದ್ಯಾ ಆ ಮನೆಯಲ್ಲಿ ಇದ್ರೂ ಪರವಾಗಿಲ್ಲ, ನನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ, ಬಟ್ ನನ್ನ ಗಂಡ ಖಂಡಿತವಾಗ್ಲೂ ಕೂಡ ನನ್ನನ್ನು ಕ್ಷಮಿಸಿದ್ರೆ ಸಾಕು, ಮಾವ ನನ್ನನ್ನು ಒಪ್ಕೊಂಡ್ರೆ ಸಾಕು ಅಂತ ವಿದ್ಯಾ ಕಾಯ್ತಾ ಇರ್ತಾಳ. ಇದರ ನಡುವೆ ಈಶ್ವರಿ ಮಾಡಿದ ಕರ್ಮಕಾಂಡಕ್ಕೆ ನಿಜಕ್ಕೂ ಕೂಡ ವಿದ್ಯಾ thanks ಹೇಳ್ತಾರೆ. ಯಾಕಂದ್ರೆ ಇದೆಲ್ಲ ಆಗಿದ್ದು ನಿಮ್ಮಿಂದಾನೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನನ್ನ ಮನಸ್ಸಲ್ಲಿ ಅದೊಂದು ಭಾರ ಇತ್ತು, ಅದನ್ನು ಕೆಳಗಡೆ ಇಳಿಸಿದ್ರೆ ತುಂಬ thanks ಅಂತ ಹೇಳ್ತಾರೆ. ಈ ಕಡೆ ಸೋತು ತಲೆ ತಗ್ಸಿದ್ರು ಕೂಡ ಇಲ್ಲಿ ವಿದ್ಯಾ ನಿಜಕ್ಕೂ ಕೂಡ ಗೆದ್ದಿರೋ ಈಶ್ವರಿಯ ಗೆಲುವನ್ನ ಸಂಭ್ರಮಿಸುವುದಕ್ಕೆ ಅವಕಾಶ ಮಾಡಿಕೊಡುವುದೇ ಇಲ್ಲ. ಇದರ ನಡುವೆ ಈಶ್ವರಿಯವರು ಭದ್ರ ವಿದ್ಯಾನನ್ನ ಮೆಡಿಕಲ್ ಓದಿಸ್ತಿದ್ದ ಅನ್ನೋ ಸತ್ಯವನ್ನ ಶಿವರಾಮೇಗೌಡರು ಮುಂದೆ ರಿವೀಲ್ ಮಾಡ್ತಾರೆ. ಇದರಿಂದ ಒಂದು ದೊಡ್ಡ ಕಂದಕವೇ ಅಪ್ಪ ಮಗನ ನಡುವೆ ಸೃಷ್ಟಿಯಾಗುತ್ತೆ. ತದನಂತರ ಭದ್ರನ ಒಂದು ಪ್ರೀತಿ ನಿಜಕ್ಕೂ ಕೂಡ ಶಿವರಾಮೇಗೌಡರ ಮನಸ್ಸನ್ನ ಕರಗಿಸುತ್ತೆ. ಹಾಗಾಗಿ ಶಿವರಾಮೇಗೌಡರು ಮಗನ ಕ್ಷಮಿಸಿದ್ರು ಅನ್ನೋದ್ರ ಒಳಗಡೆ ಮತ್ತೊಂದು ಸತ್ಯವನ್ನ ರಿವೀಲ್ ಮಾಡ್ತಾರೆ ಈಶ್ವರಿ. ಅದು ಭದ್ರ ಅಪ್ಪನ್ಗೆ ಹೇಳ್ದೆ ಹೆಂಡತಿ ಅಪ್ಪ ಅಮ್ಮಂಗೆ ಹೋಟೆಲ್ ಮಾಡಿಕೊಟ್ಟಿರೋ ವಿಷಯ. ಆ ಒಂದು ವಿಷಯ ಗೊತ್ತಾಗ್ತದಾಗೆ ನಿಜಕ್ಕೂ ಕೂಡ ಶಿವರಾಮೇಗೌಡರು ಸಿಡಿದ ಹೇಳ್ತಾರೆ, ಇನ್ನೆಂದೂ ಕೂಡ ಕ್ಷಮಿಸೋಕೆ ಸಾಧ್ಯ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಮಗನನ್ನ ತಮ್ಮ ಬದುಕಿಂದ ಹೊರಗಡೆ ಹಾಕ್ತಾರೆ. ಇದಕ್ಕೆಲ್ಲ ಕಾರಣ ವಿದ್ಯಾಲಯ ಅಂತ ಹೇಳಿ ಭದ್ರ ಸಿಡಿದದ್ದೇ ವಿದ್ಯಾಳನ್ನ ಇನ್ನೆಂದೂ ಕ್ಷಮಿಸೋದಿಲ್ಲ, ನಿನ್ನನ್ನ ಪ್ರೀತಿಸಿ ಮದುವೆ ಆಗಿದೆ, ತಪ್ಪಾಗೋಯ್ತು, ನೀನ್ ನನ್ನ ಬಾಳಲ್ಲಿ ಬಂದಿದ್ರಿಂದಾನೇ ಇಷ್ಟೆಲ್ಲ ನಡೀತದೆ, ನನ್ನ ಪ್ರಾಣಕ್ಕೆ ಪ್ರಾಣ ಆಗಿರುವ ಅಪ್ಪನೇ ನನ್ನ ಜೊತೆ ಮಾತಾಡ್ತಿಲ್ಲ ಅಂತ ಸಂಕಟ ಪಡ್ತಾರೆ. ಈ ಕಡೆ ಸಾಕಷ್ಟು ರೀತಿಯಲ್ಲಿ ವಿದ್ಯಾ ಕೂಡ ಅಪ್ಪ ಮಗನ ಒಂದ್ ಮಾಡ್ಬೇಕು ಅಂತ ಟ್ರೈ ಮಾಡ್ತಾಳೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಇದರ ನಡುವೆ ಹೇಗಾದ್ರೂ ಮಾಡಿ ವಿದ್ಯಾ ಅಮ್ಮನ ಹೋಟೆಲ್ನನ್ನ ಮುಚ್ಚಿಸ್ಬೇಕು ಅಂತ ಈಶ್ವರಿ ಪ್ಲಾನ್ ಮಾಡ್ತಾರೆ. ಈ ಕಡೆ ವಿನಂತಿ ಕೂಡ ತನ್ನ ಚಿಕ್ಕಪ್ಪಗೆ ಕಾಲ್ ಮಾಡಿದ್ದ ಅವರ ಹೋಟೆಲ್ನನ್ನ ಮುಚ್ಚಿಸಿ ಅಟ್ಯಾಕ್ ಮಾಡೋದಕ್ಕೆ ತಿಳಿಸ್ತಾಳೆ. ಹಾಗಾಗಿ ಅವರ ಚಿಕ್ಕಪ್ಪ ಕಡೆ ರೌಡಿಗಳು ಕೂಡ ಹೋಟೆಲ್ಗೆ ಮುತ್ತಿಗೆ ಹಾಕ್ತಾರೆ, ಅಲ್ಲಿ ಗಲಾಟೆ ಮಾಡ್ತಾರೆ. ಈ ಒಂದು ವಿಷಯ ಚಂಪಾಗೆ ಗೊತ್ತಾಗುತ್ತೆ. ತಕ್ಷಣ ವಿದ್ಯಾಗೆ ಹೋಗಿ ಹೇಳಿದ್ದೆ. ವಿದ್ಯಾ ತನ್ನ ತಂದೆ ತಾಯಿಗೆ ಕಾಲ್ ಮಾಡ್ತಾಳೆ, ಆ ಒಂದು ಹೋಟೆಲಿಂದ ಮೊದಲು ಬಂದ್ಬಿಡಿ ಮನೆಗೆ ಅಂತ. ಬಟ್ ಯಾರು ಕಾಲ್ ರಿಸೀವ್ ಮಾಡುವುದಿಲ್ಲ. ಕೊನೆಗೂ ರೌಡಿಗಳು ಹೋಗಿ ಗಲಾಟೆ ಮಾಡ್ತಿದ್ದಾರೆ. ಇತ್ತ ಕಡೆ ವಿದ್ಯಾ ಕ್ವಾಟ್ಲಿಗೆ ಕಾಲ್ ಮಾಡಿ ಹೇಳಿದಾಗ ಕ್ವಾಟ್ಲೆ ಮತ್ತೆ ಭದ್ರ ಅದೇ ಊರಲ್ಲಿರ್ತಾರೆ. ಈ ಕಡೆ ಕಾಪಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಭದ್ರ ಯಾವುದೇ ಕಾರಣಕ್ಕೂ ಕೂಡ ನಂಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತಾನೆ ಹೇಳಿ ಅದೇ ಹೋಟೆಲ್ ದಾರಿಲಿ ಹೋಗ್ತಿರ್ತಾರೆ. ಈ ಕಡೆ ಕ್ವಾಟ್ಲೆ ದಯವಿಟ್ಟು ನಿಲ್ಸು ಅಂತಮ್ಮ, ಇಲ್ಲಾಂದ್ರೆ ನಾನೇ ಹೋಗ್ತೀನಿ ಅಂತ ಹೇಳೋಕೆ ಈ ಕಡೆ ರೌಡಿಗಳು ವಿದ್ಯಾ ತಂಗಿಯ ಮೇಲೆ ಹೌಹಾರ್ತಿದ್ದಾಗನೇ ಭದ್ರ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ. ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸಿದ್ದೆ ವಿದ್ಯಾ ಅಮ್ಮ ಹೋಟೆಲ್ ಹಾಗೆ ತಂಗಿಯನ್ನ ಕಾಪಾಡ್ತಾರೆ. ಇದರಿಂದ ವಿದ್ಯಾಗೆ ಖುಷಿ ಆಗತ್ತೆ. ತದನಂತರ ಈ ಕಡೆ ವಿದ್ಯಾ ಅಮ್ಮ thanks, ಧನ್ಯವಾದ ಅಂತ ತಿಳಿಸಿದಾಗ ಯಾವುದೇ ಹೆಣ್ಮಕ್ಳಿಗೆ ಈ ರೀತಿ ಆಗಿದ್ರು ನಾನು ಇದೇ ಕೆಲಸ ಮಾಡ್ತದೆ ಅಂತ ಹೇಳಿ ಭದ್ರ ಕ್ವಾಟ್ಲಿ ಜೊತೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಈ ಕಡೆ ಆಲ್ರೆಡಿ ಸುಭಾಷ್ವನೇ ಮನೆ ಬಾರಿಸ್ತಾರ ಅಂತ ಶಿವರಾಮೇಗೌಡರು ಎಲ್ರ ಮುಂದೆ ಅನೌನ್ಸ್ ಮಾಡಿದ್ದಾರೆ. ಇತ್ತ ಕಡೆ ಅಪ್ಪ ಮಾತಾಡ್ತಿಲ್ಲ ಅನ್ನೋ ನೋವು ಭದ್ರಂಗಿದೆ ಹೊರತು ಯಾವುದೇ ವಾರಸ್ದಾರಿಕೆ ತನಗೆ ಬೇಕಿಲ್ಲ ಅನ್ನೋದು ಕೂಡ ಇದೆ. ಈ ಕಡೆ ಅಜ್ಜಿ ಕರೀತಾರೆ, ಅಮ್ಮಮ್ಮ ಕರೀತಿದ್ದಾರೆ ಭದ್ರನ್ನ. ಭದ್ರ ಹೋಗೋದಕ್ಕೆ ಹಿಂಜರಿತಿದ್ದಾರೆ, because ಬಟ್ಟೆ ಕೊಳೆ ಆಗಿದೆ, ಗಲಾಟೆಯಲ್ಲಿ ಏನು ಅಂತ ಗೊತ್ತಾಗ್ಬಿಟ್ರೆ ಏನ್ ಮಾಡುದು ಅಂತ. ಕೊನೆಗೂ ಭದ್ರ ಅಲ್ಲಿಗೆ ಹೋಗ್ತಿದ್ದಾಗೆ ಏನಿದು ಈ ರೀತಿ ಬಟ್ಟೆ ಕೊಳೆ ಆಗಿದೆ ಅಂದಾಗ ಕ್ವಾಟ್ಲೆ ಬಿದ್ಬಿಟ್ಟ ಹಾಗೆ ಹೀಗೆ ಕೊಚ್ಚ ಆರ್ಬಿಡ್ತು ಅಂತಾರೆ. ಬಟ್ ಅಷ್ಟರಲ್ಲಿ ಸಾವಿತ್ರಿ ಬಂದಿದೆ, ನಿಜ ಹೇಳು ಭದ್ರ, ಯಾಕೆ ಸುಳ್ಳು ಹೇಳ್ತಿದ್ಯಾ? ನಿಮ್ಮ ಅತ್ತೆ ಹೋಟೆಲ್ ಮೇಲೆ ರೌಡಿಗಳು ದಾಳಿ ಮಾಡಿದ್ರು, ನೀನು ಹೋಗಿ ಅವ್ರ ಮೇಲೆ ತರಾಟೆಗೆ ತಗೊಂಡೆ ಅಂತ ನಿಜ ಹೇಳು ಅಂದಾಗ ಈ ಕಡೆ ಶಿವರಾಮೇಗೌಡರು ಮಗದೊಮ್ಮೆ ಸಿಟ್ಟು ಮಾಡ್ಕೋತಾರೆ. ಈ ಕಡೆ ಈಶ್ವರಿಯವರು ಏನಿದಲ್ಲ ಭದ್ರ, ಯಾಕೆ ರೀತಿ ಮಾಡ್ತಿದ್ಯಾ? ಭಾವಂಗೆ ನೀನು ಅವ್ರ ಜೊತೆ ಸಂಬಂಧ ಇಟ್ಕೋಬಾರ್ದು ಅನ್ನೋ ಒಂದು ಇಚ್ಛೆ ಇದೆ, ಆದ್ರೂ ಕೂಡ ಅಷ್ಟು ಹೇಳಿದ್ರು ನೀನು ಅವ್ರ ಜೊತೆನೆ ಈ ರೀತಿ ಸಂಬಂಧ ಇಟ್ಕೋತಿದ್ಯಲ್ಲ, ಯಾಕೆ ಇನ್ನೂ ಕೂಡ ಈ ರೀತಿ ನಡ್ಕೋತಿದ್ಯಾ ಅಂದಾಗ ನೀವು ಅಲ್ಲಿ ಏನಾಯ್ತು ಏನು ಅಂತ ತಿಳ್ಕೊಳ್ದೆ ಸುಮ್ಮನೆ ವಿನಾಕಾರಣ ಏನೇನೋ ಹಚ್ಕೊಡ್ಬೇಡಿ ಅಂತ ಭದ್ರ ಸಿಡ್ದೆದ್ದು ಈಶ್ವರಿಗೆ ತಿರುಗಿ ಬೀಳ್ತಾರೆ. ತದನಂತರ ಇಲ್ಲಿ ವಿನಂತಿ ಭದ್ರನ್ ಜೊತೆ ಹೇಗಾರು ಮಾಡಿ ಹತ್ರ ಆಗ್ಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ. ಇದ್ದ ಕಡೆ ಭದ್ರ ಇದಕ್ಕೆಲ್ಲ ಕಾರಣ ತನ್ನ ಹೆಂಡ್ತಿನಿ ಅಂತ ತುಂಬಾ ದುಃಖಿತರಾಗಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ. ಅದೇ ಒಂದು ಟೈಮಲ್ಲಿ ವಿನಂತಿ ಬಂದಿದೆ, ನಂಗೆ ಗೊತ್ತಿದೆ ಮಾವ, ನೀನ್ ಸಂಕಟ ಪಡ್ಬೇಡ, ನಾನು ನಿನ್ ಜೊತೆ ಇದ್ದೀನಿ ಅಂತ ಮೈಕೈ ಮುಟ್ಟಿ ಮಾತಾಡ್ಸೋಕೆ ಮುಂದಾಗ್ತದಾಗೆ ಸಿಡಿದಂತಹ ಭದ್ರ, ಎಷ್ಟು ಧೈರ್ಯ ಇರಬೇಕು ನಿನ್ಗೆ ನನ್ನ ಮೈ ಮುಟ್ಟಿ ಮಾತಾಡ್ಸೋಕೆ, ಇನ್ನು ಮುಂದೆ ಈ ರೀತಿ ನಡ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ಕಪ್ಪಾಳಿಕೆ ಬಾರಿಸ್ತಾರೆ. ಆ ಒಂದು ರೂಮಿಂದ ಹೊರಗಡೆ ದಪ್ತಾರೆ. ದಪ್ತದ್ದಾಗೆ ವಿದ್ಯಾ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ನೋಡು ವಿನಂತಿ, ನನ್ನ ಗಂಡ ನಾನು ದೂರ ಆಗಿರ್ಬೋದು, ನನ್ನ ಗಂಡಂಗೆ ನನ್ನ ಮೇಲೆ ಕೋಪ ಇರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ನನ್ನ ಗಂಡ ನನ್ನ ಪ್ರೀತಿಯನ್ನ ನೀನು ಬೇರೆ ಮಾಡೋದಕ್ಕಾಗೋದಿಲ್ಲ, ಈ ಕ್ಷಣಕ್ಕೂ ನಾನೇ ಅವ್ರ ಮನಸ್ಸಲ್ಲಿ ಇರುವುದು ಅಂತ ಹೇಳಿ ವಿದ್ಯಾ ವಿನಂತಿಗೆ ಪಾಠ ಕಲಿಸ್ತಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.